ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ಅಥಣಿ ತಾಲೂಕಿನ ಶಂಕರಹಟ್ಟಿ ಗ್ರಾಮ ಪಂಚಾಯತದ 15ನೇ ಹಣಕಾಸು ಯೋಜನೆಯಡಿ ಕವಟಕೊಪ್ಪ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ಶೇಗುಣಸಿ ರಸ್ತೆಯ ಮಾರ್ಗವಾಗಿ ಹಿರೇಹಳ್ಳದವರೆಗೆ ಅಂದಾಜು 40ರಿಂದ 45 ಕುಟುಂಬಗಳಿಗೆ ಕುಡಿಯುವ ನೀರಿನ ಪೈಪ್ಲೈನ್ ಮಾಡಿಸಿ ಇಂದು ಮಂಗಳವಾರ ದಿನಾಂಕ 6/8/2024ರಂದು ನೀರು ಸರಬರಾಜು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಕಾರ್ಯಕರ್ತರಾದ ಚಿದಾನಂದ ಸೌದಿ ಉದ್ಘಾಟಿಸಬೇಕಾಗಿತ್ತು. ಕಾರಣಾಂತರದಿಂದ ಅವರು ಬರದೇ ಇರುವಾಗ ಪಂಚಾಯತ್ ಹಾಗೂ ನೋಡಲ್ ಅಧಿಕಾರಿಗಳು ಉದ್ಘಾಟಿಸಿದ್ದು, ಅದರಲ್ಲಿ ನೋಡಲ್ ಅಧಿಕಾರಿಯಾದ ಮಾಳಿ ಸರ್, ಅಭಿವೃದ್ಧಿ ಅಧಿಕಾರಿಯಾದ ರಾಜೇಂದ್ರ ವಾಘಮೋರೆ, ಅಧ್ಯಕ್ಷರು ಬಡಿಗೇರ್, ಉಪಾಧ್ಯಕ್ಷರು ಉದಯ್ ಹವಲ್ದಾರ್, ಸದಸ್ಯರಾದ ಶಿವಾನಂದ್ ಚನ್ನದಾಸರ್, ಸುರೇಶ್ ನಂದಗಾಂವ್, ಸದಾಶಿವ್ ಕಾಂಬ್ಳೆ, ಚೇತನ್ ಚೌಗಲ, ಮಹಾದೇವಿ ಬೆಳ್ಳಂಕಿ, ಪ್ರಿಯಾಂಕಾ ಕಾಂಬ್ಳೆ, ಶಿಲ್ಪಾ ಪಾಟೀಲ್, ಗ್ರಾಮಸ್ಥರಾದ ಪ್ರದೀಪ್ ನಂದಗಾಂವ್, ಆನಂದ್ ಕುಲಕರ್ಣಿ, ಬರಮು ದುರ್ಗಣ್ಣವರ್, ಅಪ್ಪಸಾಬ್ ಕುಮಾರಗೌಡರ್, ಮಲ್ಲಪ್ಪ ಬಿಸ್ವಾಗರ್, ಯಶೋಧರ್ ನೇಮಣ್ಣವರ್, ಸತ್ಯಪ್ಪ ನೇಮಣ್ಣವರ್, ಮಹೇಶ್ ಚೌಗಲ, ವಾಟರ್ಮನ್ ಪುಲಕೇಶಿ ನಂದಗಾಂವ್ ಸೇರಿದಂತೆ ಗ್ರಾಮದ ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.